ಕ್ರಿಸ್ತ ಯೇಸುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ನಾವು ಒಂದು ಅಂಶವನ್ನು ಧ್ಯಾನಿಸೋಣ. ಅದೇನೆಂದರೆ ಹೊಸ ತಿರುವು, ಮಾನವನ ಜೀವಿತದ ಹೊಸ ತಿರುವು ದೇವರ ವಾಕ್ಯದ ಮೂಲಕ. ಅಪೊಸ್ತಲ ಕಾರ್ಯಗಳು 3ನೇ ಅಧ್ಯಾಯ 8ನೇ ವಾಕ್ಯ. ಅಪೊಸ್ತಲ ಕೃತ್ಯಗಳು 3ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ನೋಡುವುದಾದರೆ, ಅವನು ಹಾರಿ ನಿಂತು ನಡೆದಾಡಿದನು. ನಡೆಯುತ್ತಾ ಹಾರುತ್ತಾ ದೇವರನ್ನು ಕೊಂಡಾಡುತ್ತಾ ಅವರ ಜೊತೆಯಲ್ಲಿ ದೇವಾಲಯದೊಳಗೆ ಹೋದನು ಎನ್ನುವ ವಾಕ್ಯ. ಹೌದು ಪ್ರಿಯ ದೇವರ ಮಕ್ಕಳೇ, ಈ ಮನುಷ್ಯನು ಹುಟ್ಟುಕುಂಟನಾಗಿದ್ದನು. ಅದು ಆತನಿಗೆ ಹೊಸ ವರ್ಷದಂತೆ ತಿರುವಾಗಿತ್ತು ಆತನ ಜೀವನದಲ್ಲಿ. ನಮ್ಮ ಪ್ರಭುವಾದ ಯೇಸುವಿನ ನಾಮ ಆತನೊಳಗೆ ಪ್ರವೇಶಿಸಿದ್ದರಿಂದ ಆತನ ಶಾಪಗಳು, ಕುಂಟುತನ ಹಾಗೂ ಭಿಕ್ಷೆ ಬೇಡುವಂಥ ಸ್ಥಿತಿ, ದೇವಾಲಯದಿಂದ ಹೊರಗೆ ಭಿಕ್ಷೆ ಬೇಡುವ ನೀಚ ಸ್ಥಿತಿ ಸಮಸ್ತ ಬದಲಾಯಿತು ಎಂದು ನೋಡುತ್ತೇವೆ. ಹಾಗೂ ದೇವರ ಆಲಯದೊಳಗೆ ಹೋಗಲಾಗಲಿಲ್ಲ ಆತನ ಜೀವನದಲ್ಲಿ. ಆ ಒಂದು ವ್ಯಕ್ತಿ ವಿಷಯದಲ್ಲಿ ನೋಡುವುದಾದರೆ ಪ್ರಿಯರೇ, ಆತನು ತನ್ನ ತಾಯಿ ಗರ್ಭದಲ್ಲಿ 10 ತಿಂಗಳು ಇದ್ದು ಹೊರಲ್ಪಟ್ಟ ಅಂದಿನಿಂದ ಹೊರಗಡೆ ಬಂದ ನಂತರ ಕೂಡ ತಾಯಿ ಗರ್ಭದಿಂದ ಇತರರಿಗೆ ಭಾರವಾಗಿಯೇ ಇದ್ದನು. ಕಾರಣ, ಆತನು ಹುಟ್ಟಿದಂದಿನಿಂದ ಕುಂಟನಾಗಿದ್ದರಿಂದ ಎಷ್ಟು ವೇದನೆ. ನೀನು ಇತರರಿಗೆ ಭಾರವಾಗಿರುವೆ ಪ್ರಿಯ ದೇವರ ಮಗುವೇ? ಇತರರು ನಿನ್ನನ್ನು ಒಂದು ಭಾರವಾಗಿ ಭಾವಿಸ್ತಿದ್ದಾರೆಯಾ? ಕಳವಳ ಪಡಬೇಡ. ನೀನು ಪ್ರಭು ಯೇಸು ಕ್ರಿಸ್ತನನ್ನು ನಿನ್ನ ಜೀವಿತದೊಳಕ್ಕೆ ಆಹ್ವಾನಿಸು. ನಿನ್ನನ್ನು ನೂತನ ವ್ಯಕ್ತಿಯಾಗಿ, ನೂತನ ಸೃಷ್ಟಿಯಾಗಿ, ನೂತನ ಪರಿಶುದ್ಧನಾಗಿ ಬದಲಾಯಿಸಿ ಮಾರ್ಪಾಟು ಮಾಡುತ್ತಾನೆ. ಹಲ್ಲೆಲೂಯ, ಆಮೇನ್. ಹಾಗೂ ಈ ಕುಂಟ ವ್ಯಕ್ತಿ ಈ ವಿಷಯದಲ್ಲಿ ನೋಡುವುದಾದರೆ ಭಿಕ್ಷೆ ಬೇಡುತ್ತಿದ್ದನು. ಆದರೆ ದೇವರ ವಾಕ್ಯ ಹೇಳುತ್ತಿದೆ, ಬೇಡುವುದಕ್ಕಿಂತ ಕೊಡುವುದು ಹೆಚ್ಚು ಧನ್ಯತೆ ಎಂದು, ಕೈ ಚಾಚುವುದಕ್ಕಿಂತ ನೀಡುವುದು ಹೆಚ್ಚು ಧನ್ಯತೆ ಎಂದು ಯೇಸು ಹೇಳಿದ್ದಾನೆ ಪ್ರಿಯರೇ. ಅಪೊಸ್ತಲ ಕೃತ್ಯ 20ನೇ ಅಧ್ಯಾಯ 35ನೇ ವಾಕ್ಯದಲ್ಲಿ ನೋಡ್ತೇವೆ ಪ್ರಿಯರೇ. ಏನೆಂದರೆ, ಎಲ್ಲ ವಿಷಯಗಳಲ್ಲಿ ನಾನು ನಿಮಗೆ ಮಾದರಿ ತೋರಿಸಿದ್ದೇನೆ. ನೀವು ಹಾಗೆಯೇ ದುಡಿದು ಬಲವಿಲ್ಲದವರಿಗೆ ಉಪಕಾರ ಮಾಡಬೇಕು ಮತ್ತು ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯವೆಂಬುದಾಗಿ ಕರ್ತನಾದ ಯೇಸು ತಾನೇ ಹೇಳಿದ ಮಾತನ್ನು ನೆನಪಿನಲ್ಲಿಟ್ಟುಕೊಂಡಿರಬೇಕು ಅಂದನು ಎನ್ನುವ ವಾಕ್ಯ ಪ್ರಿಯರೇ. ಆದರೆ ಈ ಹುಟ್ಟುಕುಂಟನಾದ ಸ್ವಸ್ಥನಾದ ವ್ಯಕ್ತಿ ಹಿಂದೆ ಜೀವನ ನೋಡುವುದಾದರೆ ಆತನು ಶ್ರಮಪಟ್ಟು ಕೆಲಸ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಇತರರನ್ನು ಎದುರು ನೋಡುವ ಸ್ಥಿತಿಯಲ್ಲಿದ್ದನು.
ಹಣವನ್ನು ಎದುರು ನೋಡಿದಂಥ ಆತನಿಗೆ ಒಂದು ದಿನ ಪೇತ್ರ ಯಾಕೋಬರ ಮೂಲಕ, ಯೋಹಾನ ಮೂಲಕ ಯೇಸು ನಾಮ ಎದುರುಗೊಂಡಿತೆಂದು ನೋಡುತ್ತೇವೆ. ಆ ಯೇಸು ಪ್ರಭುವಿನ ನಾಮ ಶಕ್ತಿ ಆತನೊಳಗೆ ಪ್ರವೇಶಿಸಿತ್ತು ಪ್ರಿಯರೇ, ದೇಹದಲ್ಲಿ. ಅಪೋಸ್ತಲ ಕೃತ್ಯಗಳು 3ನೇ ಅಧ್ಯಾಯ 6-8 ವಾಕ್ಯದಲ್ಲಿ ನೋಡುತ್ತೇವೆ. ಹಾಗೂ ಸ್ವಸ್ಥನಾದ ಹುಟ್ಟುಕುಂಟನ ಜೀವಿತದ ಮುಂದಿನ ಜೀವಿತ ನೋಡುವುದಾದರೆ ತನ್ನ ಜೀವನದಲ್ಲಿ ಆ ದೇವಾಲಯದ ಬಾಗಿಲ ಹೊರಗಡೆ ಇದ್ದ ಆತನು ಎಂದು ಭಿಕ್ಷೆ ಬೇಡುವುದಕ್ಕಾಗಿ ಅಲ್ಲಿಯವರೆಗೆ ಆತನು ಅನಾರೋಗ್ಯದಲ್ಲಿರುವಾಗ ಆಲಯದ ಹೊರಗಡೆ ಇದ್ದನು. ಆದರೆ ಪ್ರಭು ಯೇಸು ಕ್ರಿಸ್ತನ ನಾಮ ಶಕ್ತಿ ಆತನ ಜೀವಿತದೊಳಕ್ಕೆ ಬಂದಾಗ ಬಾಯಿ ತುಂಬ ಸ್ತುತಿಗಳು ಬಂದವು. ಅನಂತರ ಅಪೋಸ್ತಲರೊಂದಿಗೆ ದೇವಾಲಯದೊಳಗೆ ಸಂತೋಷದಿಂದ ಪ್ರವೇಶಿಸಿದನೆಂದು ನೋಡುತ್ತೇವೆ ವಾಕ್ಯದಲ್ಲಿ. ಅದೇ ಹೊಸ ಮಾರ್ಪಾಟು ಪ್ರಿಯರೇ, ಅದೇ ಹೊಸ ಜೀವನ, ಅದೇ ಹೊಸ ಜೀವನ. Praise the Lord. ಆದರೆ ಇದಕ್ಕಿಂತ ಆತನ ಜೀವನ ಹಿಂದೆ ನೋಡುವುದಾದರೆ ಅಪೋಸ್ತಲ ಕೃತ್ಯಗಳು 3ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ನೋಡುವುದಾದರೆ, Apostle chapter 3 verse 3 verse continue. ಅವನು ದೇವಾಲಯದೊಳಕ್ಕೆ ಹೋಗುತ್ತಿರುವಾಗ ಪೇತ್ರ ಯೋಹಾನರನ್ನು ಕಂಡು ಭಿಕ್ಷೆ ಕೊಡಬೇಕು ಎಂದು ಕೇಳಲು ಪೇತ್ರ ಯೋಹಾನರಿಬ್ಬರು ಅವನನ್ನು ದೃಷ್ಟಿಸಿ ನೋಡಿದರು. 5ನೇ ವಾಕ್ಯ, ಪೇತ್ರನು ನಮ್ಮನ್ನು ನೋಡು ಅಂದನು. ಅವನು ಅವರಿಂದ ಏನಾದರೂ ದೊರಕೀತೆಂದು ನಿರೀಕ್ಷಿಸಿ ಅವರನ್ನು ಲಕ್ಷ್ಯವಿಟ್ಟು ನೋಡಿದನು. ಆಗ ಪೇತ್ರನು, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ಆದರೆ ನನ್ನಲ್ಲಿರುವುದನ್ನು ನಿನಗೆ ಕೊಡುತ್ತೇನೆ. ನಜರೇತಿನ ಯೇಸುಕ್ರಿಸ್ತನ ಹೆಸರಿನಲ್ಲೇ ಎದ್ದು ನಡೆದಾಡು ಎಂದು ಹೇಳಿ ಅವನನ್ನು ಬಲಗೈ ಹಿಡಿದು ಎತ್ತಿದನು. ಆ ಕ್ಷಣವೇ ಅವನ ಕಾಲುಗಳಿಗೂ ಹರಡುಗಳಿಗೂ ಬಲ ಬಂತು. ಅವನು ಹಾರಿ ನಿಂತು ನಡೆದಾಡಿದನು. ನಡೆಯುತ್ತಾ ದೇವರನ್ನು ಕೊಂಡಾಡುತ್ತಾ ಅವರ ಜೊತೆಯಲ್ಲಿ ದೇವಾಲಯದೊಳಗೆ ನಡೆಯುತ್ತಾ ದೇವರನ್ನು ಕೊಂಡಾಡುತ್ತಾ ಇರುವುದನ್ನು ಜನರೆಲ್ಲರೂ ನೋಡಿ, ಇವನು ದೇವಾಲಯದ ಸುಂದರ ದ್ವಾರವೆಂಬ ಬಾಗಿಲಿನಲ್ಲಿ ಕೂತು ಭಿಕ್ಷೆ ಬೇಡುತ್ತಿದ್ದವನೆಂದು ಗುರುತು ಹಿಡಿದು ಅವನಿಗೆ ಸಂಭವಿಸಿದ್ದಕ್ಕೆ ವಿಸ್ಮಯ ಹಿಡಿದವರಾಗಿ ಬಹಳ ಬೆರಗಾದರು ಎನ್ನುವ ವಾಕ್ಯ ಪ್ರಿಯರೇ. ಇವತ್ತಿಗೂ ಕೂಡ ನಿನ್ನೆ, ಇವತ್ತು, ನಾಳೆ ನಿರಂತರ ಏಕರೀತಿಯಾಗಿರುವ ದೇವಕುಮಾರ ಪ್ರಭು ರಕ್ಷಕ ಒಡೆಯ ಯೇಸುಕ್ರಿಸ್ತನು ಏಕರೀತಿಯಾಗಿದ್ದಾನೆ ಪ್ರಿಯರೇ. ವಿಶ್ವಾಸ ಆ ಹುಟ್ಟುಕುಂಟನ ಜೀವಿತದಲ್ಲಿ ಮಾಡಿದಂಥ ಅದ್ಭುತ ನಾಮಶಕ್ತಿ, ಯೇಸು ನಾಮಶಕ್ತಿ, ಬೆರಗು ಮಾಡುವಂಥ ಶಕ್ತಿ, ವಿಸ್ಮಯ ಶಕ್ತಿ, ಎದ್ದು ನಡೆಸುವಂಥ ಶಕ್ತಿ ನಮ್ಮ ಜೀವಿತದಲ್ಲಿ ಪ್ರವೇಶವಾಗುತ್ತದೆ ಪ್ರಿಯರೇ. ಆ ನಜರೇತಿನ ಯೇಸು ಕ್ರಿಸ್ತ ನಾಮಕ್ಕೆ ಶಕ್ತಿ ಇದೆ ಪ್ರಿಯ. ಇಂದಿಗೂ ಆತನನ್ನು ವಿಶ್ವಾಸಿಸೋಣ. ಆತನ ನಾಮದಲ್ಲಿ ನಾವು ದೇವರನ್ನು ಕೊಂಡಾಡಿ ಆ ಒಂದು ಪವಿತ್ರ ಆಲಯದೊಳಗೆ ಆತನು ಪ್ರವೇಶಿಸಿದಂತೆ ನಾವು ವಿಶ್ವಾಸ ಎಂಬ ಪವಿತ್ರ ಆಲಯದೊಳಗೆ ಪ್ರವೇಶಿಸೋಣ ಯೇಸು ನಾಮದಲ್ಲಿ.
ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ನಿಮ್ಮ ಪ್ರಿಯ ಕುಮಾರ್ ನಮ್ಮ ಪ್ರಭು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ. ಪ್ರಿಯ ಯೇಸು ಕ್ರಿಸ್ತ ಪ್ರಭುವೇ, ನನ್ನ ನಾಮದಲ್ಲಿ ನೀವು ಏನನ್ನು ಕೇಳಿಕೊಂಡರೂ ನಾನು ಅದನ್ನು ಮಾಡಿಯೇ ತೀರುವೆನೆಂದು ಹೇಳಿದ್ದೀರಿ. ಹೌದು ಯೇಸಪ್ಪ, ನಮ್ಮ ಜೀವಿತದೊಳಕ್ಕೆ ನೀವು ಬಲವಾಗಿ ನಿಮ್ಮ ನಾಮಶಕ್ತಿಯೊಂದಿಗೆ ಆತ್ಮದೊಂದಿಗೆ ಇಳಿದು ಬಂದು ಮಹಿಮೆಯುಳ್ಳ ಕಾರ್ಯಗಳನ್ನು ಮಾಡಬೇಕೆಂದು ಪ್ರಾರ್ಥಿಸುತ್ತಿದ್ದೇವೆ ನಿಮ್ಮ ಮಕ್ಕಳಾದ ನಾವು. ಹಲ್ಲೆಲೂಯ. ನೀವು ಹೇಳಿದ್ದೀರಿ ಯೇಸುವೆ, ಪ್ರಿಯ ಪ್ರಭುವೇ, ನೋಡು, ನಾನೊಂದು ನೂತನ ಕ್ರಿಯೆ ಮಾಡುತ್ತೇನೆ, ಈವಾಗಲೇ ಅದು ಮೊಳೆಯುತ್ತಿದೆ, ಅದನ್ನು ಆಲೋಚಿಸುವುದಿಲ್ಲವೇ? ನಾನು ಅರಣ್ಯದೊಳಗೆ ದಾರಿಯನ್ನು ಉಂಟು ಮಾಡುವೆನು, ಮರುಭೂಮಿಯಲ್ಲಿ ನದಿಗಳನ್ನು ಹರಿಯುವಂತೆ ಮಾಡುವೆನೆಂದು ಹೇಳಿದ್ದೀರಿ ಸ್ವಾಮಿ ತಂದೆ ಯೆಹೋವನೇ. ಅಂಥ ಅದ್ಭುತವಾದ ನಿಮ್ಮ ಮಾರ್ಗ ದಾರಿಯನ್ನು ನಮ್ಮ ಜೀವನದಲ್ಲಿ ತೆರೆಯಿರಿ ಸ್ವಾಮಿ, ಬಾಗಿಲು ತೆರೆಯಿರಿ. ಮರುಭೂಮಿಯಂತಿರುವ ನಮ್ಮ ಜೀವನದಲ್ಲಿ ಪಾಪದ, ಕೋಪದ, ಶಾಪದ, ಅವಿಶ್ವಾಸದ, ಅಂಧಕಾರದ, ಮರಣದ ಮರುಭೂಮಿ ನಾಶವಾಗುವಂತೆ ನಿಮ್ಮ ಪರಿಶುದ್ಧಾತ್ಮ ನದಿಗಳನ್ನು ಹರಿಸಿರಿ ಎಂದು ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಅಗ್ನಿ ಸ್ವರೂಪನೇ. ಆಮೇನ್, ಆಮೇನ್, ಆಮೇನ್. Praise the Lord. ಪ್ರೇರೆ, ಇಲ್ಲಿವರೆಗೆ ಈ ಚಿಕ್ಕ ಜೀವನ ಮಾರ್ಪಾಟು ಹುಟ್ಟುಕುಂಟನದ್ದು ಬಗ್ಗೆ ತಿಳಿದುಕೊಂಡೆವು ಅಂತ ನಜರೇತಿನ ಯೇಸು ಕ್ರಿಸ್ತನ ಹುಟ್ಟುಕುಂಟನನ್ನು ಎದ್ದು ತಿರುಗಾಡುವಂತೆ ಅದ್ಭುತ ಬೆರಗು ಮಾಡುವಂಥ ಶಕ್ತಿ ಯೇಸು ನಾಮಕ್ಕಿದೆ ಪ್ರಿಯರೇ. ಆಕಾಶದ ಕೆಳಗೆ ಭೂಮಿಯ ಮೇಲೆ ಮನುಷ್ಯರ ಒಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ನಾಮಕ್ಕೆ ಆ ಅಸಾಧಾರಣ ಶಕ್ತಿ ಇಲ್ಲ. ಈ ಶಕ್ತಿಗೆ ಮಾತ್ರ ಸ್ವರ್ಗದಿಂದ ಇಳಿದು ಬಂದ ಶಕ್ತಿ ಪ್ರಿಯರೇ. ಈ ನಾಮದ ಶಕ್ತಿಯನ್ನು ಪರಿಶುದ್ಧತೆಯಿಂದ ಉಚ್ಚರಿಸುವಾಗ, ವಿಶ್ವಾಸದಿಂದ ಆಚರಿಸುವಾಗ, ನಂಬಿಕೆ, ನಿರೀಕ್ಷೆ, ಪ್ರೀತಿಯಿಂದ ಆತನಲ್ಲಿ ವರ್ತಿಸುವಾಗ ಖಂಡಿತ ನಿಮ್ಮ ಮೃತವಾದಂಥ ಜೀವಿತ ಭಾಗಗಳಿಗೆ ದೇವರು ಜೀವ ಕೊಡುತ್ತಾನೆ ಪ್ರಿಯರೇ. ಮುಗಿದೋದ ಪರಿಸ್ಥಿತಿಗಳಿಗೆ ಮತ್ತು ಜೀವ ಕೊಡುತ್ತಾನೆ, ಅದ್ಭುತ ಮಾಡುತ್ತಾನೆ ಅಂತ ಶಕ್ತಿಯುಳ್ಳ, ಜೀವವುಳ್ಳ, ಭಯಂಕರ ಪಿಶಾಚಿಗಳನ್ನು ಭಯಂಕರವಾಗಿ ದಂಡಿಸುವ ಯೇಸು, ನಜರೇತ್ ಯೇಸು ಕ್ರಿಸ್ತ ನಾಮದಲ್ಲಿ ಈ ವಾಕ್ಯ ಕೇಳಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ಪ್ರಿಯರೇ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹೋಗೋಣ. ಅಲ್ಲಿವರೆಗೆ ದೇವರ ವಾಕ್ಯವನ್ನು ಓದುತ್ತಾ, ಪ್ರಾರ್ಥನೆ ಮಾಡುತ್ತಾ, ನಂಬಿಕೆ, ನಿರೀಕ್ಷೆ, ಪ್ರೀತಿಯನ್ನು ಹುಟ್ಟಿಸುವ ಈ ವಾಕ್ಯವನ್ನು ಓದಿರಿ ಪ್ರಿಯರೇ. ಈ ವಾಕ್ಯ ಜೀವಂತವಾಗಿದೆ, ಕ್ರಿಯೆ ಮಾಡುತ್ತದೆ ಮತ್ತು ಹೃದಯದ ಆಶೆ ಆಲೋಚನೆಗಳನ್ನು ಶುದ್ಧ ಮಾಡುತ್ತದೆ. ದೇವರಿಗೆ ಅನುಕೂಲವಾಗಿ ನಾವು ಪ್ರಾರ್ಥಿಸುವಾಗ ಒಂದು ಬೆಂಕಿಯಂತೆ ನಮ್ಮ ಪ್ರಾರ್ಥನೆ ದೇವರ ಸನ್ನಿಧಿಗೆ ಮುಟ್ಟುತ್ತದೆ. ಪರಿಶುದ್ಧತೆಯು ನೀತಿಯು ಈ ವಾಕ್ಯದ ಮೂಲಕ ದೇವರು ನಿಮ್ಮಲ್ಲಿ ಉಂಟು ಮಾಡುವಾತನಾಗಿದ್ದಾನೆ ಪ್ರಿಯರೇ. ಈ ವಾಕ್ಯವೇ ನಮ್ಮ ಕಣ್ಣಿಗಳಿಗೆ ಕಳೆ ಪ್ರಿಯರೇ. ಈ ವಾಕ್ಯವೇ ನಮ್ಮ ಪಾದಗಳಿಗೆ ದೀಪ, ನಮ್ಮ ಜೀವನಕ್ಕೆ ಬೆಳಕು ಪ್ರಿಯರೇ. ದೇವರಲ್ಲಿ ಕತ್ತಲೆ ಎಂಬುದಿಲ್ಲ ಎಂದು ಈ ವಾಕ್ಯದ ಅರ್ಥ ಪ್ರಿಯರೇ. ಕತ್ತಲು ಬೆಳಕು ಬಂದಾಗ ಕತ್ತಲು ಹೇಗೆ ತೊಲಗಿ ಹೋಗುತ್ತದೋ, ನೀವು ಅನುದಿನವೂ ದೇವರ ವಾಕ್ಯವನ್ನು ಓದುವಾಗ, ಧ್ಯಾನಿಸುವಾಗ, ಹೃದಯದಲ್ಲಿ ಬಾಯಾಟ ಮಾಡಿ ಇಟ್ಟುಕೊಂಡಾಗ ಆ ಒಂದು ಆತ್ಮ ಕ್ರಿಯೆ ಮಾಡುತ್ತದೆ ಪ್ರಿಯರೇ. ದೇವರ ಆತ್ಮ ಕ್ರಿಯೆ ಮಾಡುತ್ತದೆ. ದೇವರ ಆತ್ಮ ನಮ್ಮ ಆತ್ಮ ಏಕವಾಗಿ ಕತ್ತಲನ್ನು ಓಡಿಸುತ್ತದೆ. ಅದೇ ವಾಕ್ಯ ಯೇಸು ಹೇಳಿದ್ದಾನೆ, ನಾನು ನಿಮ್ಮಲ್ಲಿಯೂ ನಿನ್ನ ವಾಕ್ಯಗಳು ನನ್ನಲ್ಲಿಯೂ, ನನ್ನ ವಾಕ್ಯ ನಿನ್ನಲ್ಲಿಯೂ, ನೀವು ನನ್ನಲ್ಲಿ ನೆಲೆಗೊಂಡಿದ್ದರೆ ಏನಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು ಎಂದು ವಾಕ್ಯದ ಅರ್ಥ ಪ್ರಿಯರೇ. ಅಂತ ಅದ್ಭುತ ಕೃಪೆ ಪ್ರಭು ಪ್ರಾರ್ಥನಾ ಜೀವಿತ, ಪರಿಶುದ್ಧ ನೀತಿಯ ಜೀವಿತ, ವಿಶ್ವಾಸ ಜೀವಿತ, ಪರಿಶುದ್ಧ ಯೇಸು ಕ್ರಿಸ್ತನ ನಾಮದ ಶಕ್ತಿ ಅರಿತುಕೊಳ್ಳುವಂತೆ ದೇವರು ನಿಮ್ಮ ಆತ್ಮದ ಕಣ್ಣನ್ನು ಕಿವಿಯನ್ನು ತೆರೆಯಲಿ ಯೇಸು ಕ್ರಿಸ್ತ ನಾಮದಲ್ಲಿ, ಆಮೇನ್. ಪ್ರಿಯರೇ, ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ದೇವರ ಅಪಾರ ಪ್ರೀತಿ, ಕೃಪೆ, ಶಕ್ತಿ ನಿಮ್ಮೊಂದಿಗಿರಲಿ, ಜೀವದೊಂದಿಗೆ. ಆಮೇನ್.